ಇನ್ನೊಂದಷ್ಟು ಜನ ಕಮೆಂಟ್ ಮಾಡಿಬಿಟ್ರೆ ಮಾಡ ಏನಾಗಲ್ಲ, ಅಕೌಂಟ್ ಡಿಲೀಟ್ ಮಾಡಿಬಿಟ್ರೆ ನಾವು ಸೇಫ್ ಅಂದ್ಕೊಂಡಿರ್ತಾರೆ. ಅಕೌಂಟ್ ಕಮೆಂಟ್ ಮಾಡಿ ಅಕೌಂಟ್ ಡಿಲೀಟ್ ಮಾಡುವಂಥವ್ರಿಗೆ ನೀವು ಏನು ಹೇಳ್ತೀರಿ? ಅವ್ರು ಸೇಫಾ ನಿಜವಾಗ್ಲೂ ಅಂತ?
ಖಂಡಿತವಾಗ್ಲೂ ನಾನು ತಪ್ಪು ಮಾಡಿ ಸೇಫ್ ಆಗಿದ್ದೀನಿ, ನಾನು ಫುಲ್ ಪ್ರೂಫ್ ಆಗಿ ಒಂದು ಅಪರಾಧವನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ ಅದನ್ನು ದಡ್ತನ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಿದ್ರಿ, ಅಕೌಂಟನ್ನು ಕ್ರಿಯೇಟ್ ಮಾಡಿದ್ಮೇಲೆ ಕಮೆಂಟನ್ನ ಪಾಸ್ ಮಾಡಿದ್ರಿ ಅಲ್ಲಿ ಅಥವಾ ಕಮೆಂಟನ್ನು ಆ್ಯಡ್ ಮಾಡಿದ್ರಿ, ಆ ನಂತರ ಅಕೌಂಟನ್ನು ಡಿಲೀಟ್ ಮಾಡಿದ್ರಿ, ಸರಿ, ಓಕೆ, ಒಪ್ಕೊಳ್ತೀನಿ. ಈಗ ಅಕೌಂಟನ್ನು ಡಿಲೀಟ್ ಮಾಡಿದ್ಮೇಲೆ ನೀವು ಎಲ್ಲಿ ಡಿಲೀಟ್ ಮಾಡಿದ್ರಿ? ಅಕೌಂಟ್ ಏನೋ ಡಿಲೀಟ್ ಆಗೋಯ್ತು, ಆದರೆ ಸರ್ವರಲ್ಲಿ, ಸೇ ಫಾರ್ ಎಕ್ಸಾಂಪಲ್ ಇನ್ಸ್ಟಾಗ್ರಾಮಲ್ಲಿ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಇನ್ಸ್ಟಾಗ್ರಾಮಿಗೆ ಅದಕ್ಕೆ ಆದಂತಹ ಡೇಟಾ ಬೇಸ್ ಇದೆ, ಸರ್ವರ್ಸ್ ಇದೆ, ಅದರಲ್ಲಿ ಖಂಡಿತವಾಗ್ಲೂ ಇದರ ಲಾಗ್ಸ್ ಇದ್ದೇ ಇರುತ್ತೆ. ಅಂದರೆ ಯಾವ ಅಕೌಂಟು ಯಾವ ಟೈಮ್ನಲ್ಲಿ ಕ್ರಿಯೇಟ್ ಆಯಿತು, ಯಾವ I P ಅಡ್ರೆಸ್ಸಿಂದ ಕ್ರಿಯೇಟ್ ಆಗಿತ್ತು, ಅದು ಅದು ಭಾರತದಿಂದನಾ, ಭಾರತದಿಂದ ಹೊರಗಡೆನಾ, ಬೆಂಗಳೂರಲ್ಲ, ಮೈಸೂರಲ್ಲ, ಎಲ್ಲಿಂದ ಕ್ರಿಯೇಟ್ ಆಯಿತು, ಅದಕ್ಕೆ ರಿಲೇಟೆಡ್ I P address ಏನು, ಯಾವ ಟೈಮಲ್ಲಿ ಅದು ಕಮೆಂಟ್ ಮಾಡಿದ್ರು, ಆ ಕಮೆಂಟ್ ಏನಿತ್ತು, ಇದೆಲ್ಲವೂ ನಿಮ್ಮ ಅಕೌಂಟ್ ಡಿಲೀಟ್ ಆಗಿರಬಹುದು, ಆದರೆ ಅದಕ್ಕೆ ಬೇಕಾಗಿರುವಂಥ ಲಾಗ್ಸ್ ಇದ್ದೇ ಇರುತ್ತೆ. ಅಂದರೆ ನಿಮ್ಮ ಕಮೆಂಟನ್ನು ಮಾಡಿ ನೀವು ಅಕೌಂಟನ್ನು ಡಿಲೀಟ್ ಮಾಡಿ ತಪ್ಪಿಸ್ಕೊಳ್ತೀನಿ ಅಂದರೆ ನಿಮ್ಮನ್ನು ಕಂಡುಹಿಡಿಯೋದಕ್ಕೆ ಖಂಡಿತವಾಗ್ಲೂ ದಾರಿ ಇದ್ದೇ ಇದೆ. ಅದು ನಾನು ಸೇಫ್ ಆಗಿ ಹೋಗ್ಬಿಟ್ಟೆ ಅಕೌಂಟನ್ನು ಡಿಲೀಟ್ ಮಾಡಿ ಅಂತ ಅಂದ್ಕೊಂಡ್ರೆ ಅದು ಖಂಡಿತವಾಗ್ಲೂ ದಡ್ತನ.
ಈಗ ಏನು ಈ ನಲ್ವತ್ತ್ಮೂರು ಜನದ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ, ಅವರನ್ನು ಕೂಡ ಫೈಂಡ್ ಔಟ್ ಮಾಡೋದು ಈಸಿನಾ ಅಂತ?
ಖಂಡಿತವಾಗ್ಲೂ ಈಸಿ. ಏಕೆಂತಂದರೆ ಇವಾಗ ಕಳ್ಳನಿಗೆ ನೂರು ದಾರಿ ನೂರು ದಾರಿ ಗೊತ್ತು ಅಂತಂದರೆ ಪೊಲೀಸ್ನವರಿಗೆ ಹಾಗೆ ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್ಸ್ಗೆ ನೂರ ಒಂದು ದಾರಿ ಖಂಡಿತವಾಗ್ಲೂ ಗೊತ್ತೇ ಇದೆ. ನೀವು ಆಗಲೇ ಹೇಳ್ದಂಗೆ ನಲವತ್ತ್ಮೂರು ಅಕೌಂಟು ಅಂತ ಹೇಳಿದ್ರಿ, ನಾನು ಆಗಲೇ ಅದನ್ನೇ ಕಮೆಂಟ್ ಮಾಡಿದ್ದು. ಆ ನಲವತ್ತ್ಮೂರು ಅಕೌಂಟನ್ನು ಒಬ್ಬನೇ ಮಾಡಿರಬಹುದು, ಒಬ್ಬಳೇ ಮಾಡಿರ್ಬೋದು, ಅಥವಾ ಒಂದು ಗ್ರೂಪ್ ಮಾಡಿರಬಹುದು, ಅಥವಾ ನಲವತ್ತ್ಮೂರು ಜನ ಬೇರೆಯವರು ಇರಬಹುದು. ಸೊ ಈಗ ನಮಗೆ ಸಿಕ್ಕಿರೋದು ನಲವತ್ತ್ಮೂರು, ಅದು ನಾನ್ನೂರ ಮೂವತ್ತು ಕೂಡ ಇರಬಹುದು. ಯಾಕೆಂತಂದರೆ ಬೇರೆ ಬೇರೆ ರೀತಿಯಾದ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಅದನ್ನು ಇಟ್ಕೊಂಡು ಅದರಲ್ಲಿ ಈ ನಲವತ್ತ್ಮೂರನ್ನು ಉಪಯೋಗಿಸಿರ್ಬೋದು. ಸೊ ಹಾಗಾಗಿ ಇದನ್ನು ಕಂಡುಹಿಡಿಯೋಕ್ಕೆ ಸಾಧ್ಯನಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಾಧ್ಯ. ಯಾವ ಟೈಮಲ್ಲಿ ಒರಿಜಿನೇಟ್ ಆಗಿತ್ತು ಟ್ರಾಫಿಕ್ಕು, ಅದಕ್ಕೆ ಬೇಕಾದಂಥ I P address ಏನನ್ನು ಪ್ರೊವೈಡ್ ಮಾಡಿದ್ದಾರೆ ಡಿ ಎಚ್ ಸಿ ಪಿ ಮೂಲಕ ಲಾಗ್ಸಿಂದ ನಮಗೆ ಆ ಡಿ ಎಚ್ ಸಿ ಪಿ ಲಾಗಲ್ಲಿ ಯಾವ ಟೈಮಲ್ಲಿ ಯಾವ I P ಯಾರಿಗೆ ಅಲಾಟ್ ಆಗಿತ್ತು ಅಂತ ಗೊತ್ತಾಗೇ ಆಗುತ್ತೆ. ಸೊ ಹಾಗಾಗಿ ಅಪರಾಧಿ ಉಪಯೋಗಿಸಿದಂತಹ ಡಿವೈಸ್ ಓನರ್ ಸಿಕ್ಕಿದ ತಕ್ಷಣ ಅಪರಾಧಿ ಸಿಕ್ಕೇ ಸಿಗ್ತಾನೆ.